ಅದು ಏನಾಗಿದೆ, ನಮ್ಮ ಕೇಂದ್ರ ಸಮಿತಿ ನಾವು ಆ್ಯಕ್ಚುಲಿ ಲೇಟ್ ಆಯಿತು ಸ್ವಲ್ಪ. ನಾವು ಮಹಿಳಾ ದಿನಾಚರಣೆ ಮಾಡಬೇಕಾಯಿತು. ಆದರೂ ನಮಗೆ ಕಾಲಾವಕಾಶ ಕಮ್ಮಿ ಇದ್ದಿದ್ದರಿಂದ ಇವತ್ತು ಕರೆದು ಎಲ್ಲರನ್ನೂ ಏನು ನಮ್ಮ ಮಹಿಳಾ ಗುತ್ತಿಗೆದಾರರಿದ್ದಾರೆ ಎಲ್ಲನೂ ಟೋಟಲ್ ಕರೆದು ಒಂದು ಅದ್ದೂರಿ ಆದ ಕಾರ್ಯಕ್ರಮನ ನಮ್ಮ ಕೇಂದ್ರ ಸಮಿತಿಯಿಂದ ಮಾಡಿದ್ದಾರೆ.
ಈ ವೇದಿಕೆ ಯಾವ ಥರ ಸೃಷ್ಟಿ ಮಾಡ್ತಾರೆ ಸರ್?
ಸರ್, ಅವ್ರಿಗೆ ಮಹಿಳೆಯರು ಹಿಂದಿರೋದ್ರಿಂದ ಎಲ್ಲ ರಂಗದಲ್ಲಿ ಮುಂದಿದ್ದಾರೆ. ನಮ್ಮ EB ಮಾತ್ರ ಹಿಂದಿದ್ದಾರೆ. ಅವ್ರಿಗೆಲ್ಲ ರೀತಿಯ ಸಹಕಾರನ ಎಲ್ಲ ರೀತಿ ನಾವು ಕೊಡ್ತೇವೆ. ಅವ್ರು ಮುಂದೆ ಬಂದರೆ ನಾವು ಹಿಂದೆ ನಿಂತ್ಕೊಂಡು 100% ಅವ್ರಿಗೆ ಎಲ್ಲ ರೀತಿಯಲ್ಲೂ ಯಾವುದೇ KEB ವಿಚಾರ ಇರ್ಬೋದು, ಯಾವುದೇ ವಿಚಾರ ನಾವು ಸಪೋರ್ಟ್ ಮಾಡೋಂಥ ಕೆಲಸ ನಮ್ಮ ಸಮಿತಿ ಮಾಡ್ತೈತೆ.
ಸರ್, ಈಗ
ಸಂಘಟನೆಯಿಂದ ಪ್ರತಿ ತಾಲೂಕು ಕಮ್ಮಿ ಇರೋದ್ರಿಂದ ಹೆಣ್ಮಕ್ಳು ಕಮ್ಮಿ ಇದೆಯಲ್ಲ, ಜನಸಂಖ್ಯೆ 180ರಿಂದ 250 ಆಗಿದ್ದಾರೆ. ಇವಾಗ ಸಂಘಟನೆ ಮಾಡಿ ಅವ್ರನ್ನ ಹೆಚ್ಚಿನದಾಗಿ ನಮ್ಮ ಸಂಘದ ಸದಸ್ಯರಾಗಬೇಕು, ನಮ್ಮ ಸಂಘದಲ್ಲಿ ಒಂದು ಹುದ್ದೆ ಹಿಡಿಬೇಕು, ಮತ್ತು ಎಲ್ಲ ಬೆಸ್ಕಾಂ ವ್ಯಾಪ್ತಿಲಿ ಏನು ನಾವು ಗುತ್ತಿಗೆದಾರರು ಮಾಡ್ತಾಯಿದ್ದೇವೆ ಅದನ್ನು ಅವರೂ ಸಹ ಸ್ಟೇಷನ್ ವಿಚಾರ ಇರ್ಬೋದು, ದೊಡ್ಡ ದೊಡ್ಡ ವರ್ಕ್ಗಳಿರ್ಬೋದು ಮಾಡಲಿ ಅಂತ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ.
ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ, ಆ ದಿನ ನಾವು ಆಚರಣೆ ಮಾಡಬೇಕು ಅಂತ ಇದ್ದು, ಅವತ್ತು ಶಿವರಾತ್ರಿ ಇದ್ದ ಕಾರಣ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ನಮ್ಮ ಮಹಿಳಾ ಗುತ್ತಿಗೆದಾರರು ಬರಬೇಕಾಗಿತ್ತು. ನಮ್ಮದು ಹಿಂದೂ ಸಂಪ್ರದಾಯ, ಎಲ್ಲರೂ ಹಬ್ಬಗಳಿದ್ದ ಕಾರಣ ನಾವು ಆ ದಿನ ಆಚರಣೆ ಮಾಡಲಿಲ್ಲ. ಸೊ ಮಾರ್ಚಲ್ಲಿ ಒಂದು ದಿನ ಮಾಡೋಣ ಅಂದ್ಬಿಟ್ಟು 29 ಗುಡ್ ಫ್ರೈಡೇ ಇವತ್ತು ಮಾಡೋಣ ಅಂತ ಒಂದು ನಿರ್ಧಾರವನ್ನು ಮಾಡಿ ನಮ್ಮ ಕೇಂದ್ರ ಸಮಿತಿಯ ಇಬ್ಬರು ಕಾರ್ಯಕಾರಿ ಸಮಿತಿಯ ಸದಸ್ಯರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದು ಶೈಲಶ್ರೀ ಹಾಗೂ ಮಮತಾ ಅವರು. ಅವರ ಉಸ್ತುವಾರಿಯಲ್ಲಿ ಒಂದು ಮಹಿಳಾ ದಿನಾಚರಣೆಯನ್ನು ಮಾಡ್ತಾಯಿದ್ದೀವಿ. ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮ ಉಸ್ತುವಾರಿಯನ್ನು ನಮ್ಮ ಕಚೇರಿ ನಿರ್ವಾಹಕರಾದ ಶಿವರಾಜ್ ಅವರಿಗೆ ಕೊಟ್ಟಿದ್ದು, ಅವರ ಒಂದು ಗೈಡ್ಲೈನಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಡೀತದೆ. ಇದೇ ಸಂದರ್ಭದಲ್ಲಿ ನಾನು ರಾಜ್ಯದ ಮಹಿಳಾ ಎಲ್ಲ ಗುತ್ತಿಗೆದಾರರಿಗೆ ಶುಭಾಶಯವನ್ನು ಕೋರ್ತೀನಿ. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ರಾಜ್ಯ ಸರ್ಕಾರದಿಂದ ಇರ್ಬೋದು ಅಥವಾ ಕಾನೂನಾತ್ಮಕವಾಗಿರ್ಬೋದು, ಮಹಿಳಾ ಗುತ್ತಿಗೆದಾರರಿಗೆ ವಿದ್ಯುತ್ ಇಲಾಖೆಯಿಂದ ಏನೇನು ಸವಲತ್ತುಗಳು ಬೇಕು, ಅವ್ರಿಗೆ ಏನೇನು ರಿಸರ್ವೇಷನ್ನು ಕೊಡಿಸ್ಬೇಕು ಅಂದ್ಕೊಂಡಿದ್ವಿ, ಅದನ್ನು ಹೋರಾಟ ಮಾಡಿ ಅವ್ರಿಗೆ ಕೊಡಿಸುವಂಥ ಒಂದು ಕೆಲಸವನ್ನು ಮಾಡ್ತೀವಿ. ಈ ನಮ್ಮ ಈ 102 ವರ್ಷದ ಸಂಘದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಮಹಿಳಾ ಗುತ್ತಿಗೆದಾರರು ನಮ್ಮ ಸಂಘದ ಮುಖ್ಯ ವಾಹಿನಿಗೆ ಬಂದು ಕೆಲಸವನ್ನು ನಿರ್ವಹಿಸುವಂಥ ಒಂದು ವಾತಾವರಣವನ್ನು ನಾವು ಇಡೀ ರಾಜ್ಯದಲ್ಲಿ ಮಾಡಬೇಕು ಅಂತ ನಿರ್ಧಾರವನ್ನು ಮಾಡಿದ್ವಿ. ಅದಕ್ಕಾಗಿ ಮಹಿಳಾ ಗುತ್ತಿಗೆದಾರರಿಗೆ ಹಲವಾರು ಕಾರ್ಯಕ್ರಮಗಳನ್ನ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ಅವರಿಗೆ ಒಂದು ಟೆಕ್ನಿಕಲ್ ಸೆಮಿನಾರನ್ನು ಮಾಡಬೇಕು ಅಂತ ಇದ್ದೀವಿ. ವಿದ್ಯುತ್ ಅವರಿಗೆ ವಿದ್ಯುತ್ ಕಾಮಗಾರಿಯನ್ನು ಮಾಡುವಾಗ ಏನು ಸೇಫ್ಟಿ ಇರ್ಬೋದು, ಹಾಗೆ ಟೆಕ್ನಿಕಲ್ ಆಗಿ ಮತ್ತು ಸರ್ಕಾರದ ಆದೇಶಗಳು ಎಲ್ಲಿ ಸಿಗ್ತದೆ, ಅದ್ರ ಬಗ್ಗೆ ಒಂದು ಸೆಮಿನಾರನ್ನು ನಾವು ಆಯೋಜನೆ ಮಾಡಬೇಕು ಅಂತ ಇದ್ದೀವಿ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ಎಲ್ಲ ಮಹಿಳಾ ಗುತ್ತಿಗೆದಾರರಿಗೆ, ಹಾಗೆ ನನ್ನ ಕೇಂದ್ರ ಸಮಿತಿ ಎಲ್ಲ ಪದಾಧಿಕಾರಿಗಳಿಗೆ, ಹಾಗೆ ಈ ಕಾರ್ಯಕ್ರಮಕ್ಕೆ ಹಲವಾರು ಜನ ಸ್ನೇಹಿತರು ಉತ್ತೇಜನಕ್ಕಾಗಿ ಪ್ರಾಯೋಜಕತ್ವವನ್ನು ಕೊಟ್ಟಿದ್ದಾರೆ, ಅವರಿಗೆ ಎಲ್ಲರಿಗೂ ನಾನು ವೈಯಕ್ತಿಕವಾಗಿ ನನ್ನ ರಾಜ್ಯ ಸಮಿತಿಯ ಪರವಾಗಿ, ಹಾಗೆ ರಾಜ್ಯದ ಏನು ನಮ್ಮ ಸಮಸ್ತ 18,000 ವಿದ್ಯುತ್ ಗುತ್ತಿಗೆದಾರರ ಪರವಾಗಿ ವಂದನೆಗಳನ್ನ ತಿಳಿಸ್ತೀನಿ, ಹಾಗೆ ಶುಭಾಶಯವನ್ನು ತಿಳಿಸ್ತೇನೆ ಸರ್. ರಮೇಶ್, ರಾಜ್ಯಾಧ್ಯಕ್ಷರು, KSLEC Bengaluru. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಂದರ್ಭದಲ್ಲಿ ನಮ್ಮ ನಾಡಿನ ಸಮಸ್ತ ಮಹಿಳೆಯರಿಗೆ, ಯಾಕಂದರೆ ವಿಶೇಷವಾಗಿ ತಾಯಿ, ಅಕ್ಕ, ಅಣ್ಣ, ಹೆಂಡತಿ ಎಲ್ಲರೂ ಮಹಿಳೆಯರು, ಅವರೆಲ್ಲ ನಮಗೆ ಸ್ಫೂರ್ತಿದಾಯಕವಾಗಿರ್ತಾರೆ. ಎಲ್ಲರಿಗೂ ಈ ರಾಜ್ಯದ, ಈ ರಾಷ್ಟ್ರದ ಸಮಸ್ತ ಮಹಿಳೆಯರಿಗೆ ನಮ್ಮ ವಿದ್ಯುತ್ ಗುತ್ತಿಗೆದಾರರ ಪರವಾಗಿ ಮಹಿಳಾ ದಿನಾಚರಣೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಹಾಗೆ ವಿಶೇಷವಾಗಿ ನನ್ನ ಸಂಘದ ಸದಸ್ಯರ ಮಹಿಳಾ ವಿದ್ಯುತ್ ಗುತ್ತಿಗೆದಾರರಿಗೂ ನಾನು ಶುಭಾಶಯವನ್ನು ಕೋರ್ತೇನೆ. Thank you, ಧನ್ಯವಾದ.
ಸರ್, ನನಗೆ ನಮ್ಮ ಅನುಮತಿ ಪಡೆದ ಗುತ್ತಿಗೆದಾರರ ಸಂಘದಲ್ಲಿ ಎಲ್ಲರೂ ನಮಗೆ ಪ್ರೋತ್ಸಾಹ ಮಾಡಿ ನಮ್ಮನ್ನು ಮುಂದೆ ತಂದಿದ್ದಾರಲ್ಲ ಮಹಿಳೆಯರ, ಅವರಿಗೆ ರಮೇಶ್ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಸರ್. ಎಲ್ಲ ಮಹಿಳಾ ಗುತ್ತಿಗೆದಾರರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಸರ್ ನಮಸ್ತೆ, ನಾನು ಶೈಲಶ್ರೀ ಅಂತ, ಅರಿಕೇತ್ ಎಲೆಕ್ಟ್ರಿಕಲ್ಸ್ ತುಮಕೂರಿಂದ.
ಬನ್ನಿರಿ.
ಸರ್, ನಾವು ಶತಮಾನೋತ್ಸವ ಆಚರಣೆ ಮಾಡಿದ್ವಿ. 100 ವರ್ಷ ತುಂಬಿದೆ. ತುಂಬಾದ್ಮೇಲೆ 100 ವರ್ಷದಿಂದ ಯಾರೂ ನಮಗೆ ಅಂದರೆ ಎಲ್ಲಿ ಮಹಿಳೆಯರು ಅಂತ ಯಾರಿಗೂ ಗುರುತಿಸಿರ್ಲಿಲ್ಲ ಅನಿಸುತ್ತೆ. ಈಗ 102ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಇದನ್ನೇ ಮೊದಲನೇ ಬಾರಿ ನಮ್ಮ RR team ಗೆದ್ದಾದ ಮೇಲೆ ಮಹಿಳೆಯರು ಎಲ್ಲ ಜಿಲ್ಲೆಯಿಂದ ಗುರುತಿಸ್ಬಿಟ್ಟು ಮಹಿಳೆಯರು ಇದ್ದಾರೆ ಅಂತ ಹೇಳಿ ಅವ್ರಿಗೆ ಒಂದು ನಮಗೆ ಒಂದು ಪ್ರಾತಿನಿಧ್ಯತೆ ಕೊಡೋದ್ರ ಜೊತೆಗೆ ಒಂದು MC member ಅಂತ ನಮ್ಮ ಕೇಂದ್ರ ಸಮಿತಿಲಿ ನಮ್ಮನ್ನು ಜೊತೆಗೂಡಿಸೋ ಕಾರ್ಯಕಾರಿಣಿ ಸದಸ್ಯರಾಗಿ ನನ್ನ ಮಮತಾ ಅವ್ರನ್ನ ಮಾಡ್ಕೊಂಡಿದ್ದಾರೆ. ಆಮೇಲೆ ನಾವು ಹೋದ ವರ್ಷನೇ ಮಾಡೋಣ ಅಂತ ಇದ್ವಿ. ತುಂಬ ಅದ್ಧೂರಿಯಾಗಿ ನಾವು ಅರಮನೆ ಮೈದಾನದಲ್ಲಿ ಶತಮಾನೋತ್ಸವ ಆಚರಣೆ ಮಾಡಿದ್ವಿ. ಅದಾದ ಕಾರಣದಿಂದ ಎಲ್ಲ ಮುಂದೆ ಈ ವರ್ಷ ಮಾಡೋಣ ಅಂತ ಅನ್ಕೊಂಬಿಟ್ಟು ಹೋದ ವರ್ಷ ಮಾಡಲಿಕ್ಕಾಗಲಿಲ್ಲ. ಈ ವರ್ಷ ಅದೇ ಸರ್ ಹೇಳ್ದಂಗೆ ಶಿವರಾತ್ರಿ ಇರೋದ್ರಿಂದ ನಾವು ಮುಂದೂಡಿಸಿ ಮಾರ್ಚ್ ತಿಂಗಳಲ್ಲೇ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ದಿನ ಆಚರಣೆ ಮಾಡಿದ್ವಿ.